ಇಷ್ಟೇ ಇಷ್ಟು ಮೆಣಸಿನ್ಕಾಯಿ ಸಾಕಾ ಅಂತ ಆಲೋಚನೆ ಮಾಡ್ತಾ ಇದ್ದೀರಾ. ಇದರಲ್ಲಿ ಕಲರ್ಗೆ ಬ್ಯಾಡಗಿ ಮೆಣಸಿನ್ಕಾಯಿ, ರುಚಿಗೆ ಗುಂಟೂರು ಮೆಣಸಿನ್ಕಾಯಿ, ಖಾರಕ್ಕೆ ಮಣ್ಣು ಕಟ್ಟದ ಮೆಣಸಿನ್ಕಾಯಿ ಮೂರೂ ಮಿಕ್ಸ್ ಮಾಡಿದ್ದೀನಿ. ಸಾಕಾಗುತ್ತೆ ಇಷ್ಟು ಮೆಣಸಿನ್ಕಾಯಿ. ನಾನು ಪ್ರತಿ ತಿಂಗಳು ಮಾಡೋದ್ರಿಂದ ನನಗೆ ಕಣ್ಣು ಅಳತೆಲೇ ಒಂದು ಎಲ್ಲ ಅಳತೆ ಗೊತ್ತಾಗುತ್ತೆ ನನಗೆ ನೋಡಿದ ತಕ್ಷಣ. ಇದೊಂದು ಅನುಭವ ಅಷ್ಟೇ ಪ್ರತಿ ಸಲ ಮಾಡೋದ್ರಿಂದ. ಧನಿಯಾ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಣಸು ಎಲ್ಲವನ್ನು ಪ್ರತ್ಯೇಕವಾಗಿ ಹುರ್ಕೊಳ್ಳಿ. ನಿಧಾನವಾಗಿ ಸಣ್ಣ ಉರಿಲಿ ಹುರಿರಿ, ಇಲ್ಲಾಂದರೆ ಸೀದೋದ್ರೆ ಖಾರದ ಪುಡಿ ಚೆನ್ನಾಗಾಗಲ್ಲ. ತಾಳ್ಮೆಯಿಂದ ಮಾಡಬೇಕು. ಈಗ ಬೇಳೆಕಾಳುಗಳೆಲ್ಲ ಆಯಿತು. ಕೊನೆಯಲ್ಲಿ ಬಾಣಲಿ ತುಂಬ ಕಾವಿದೆಯಲ್ಲ, ಹಾಗಾಗಿ ನಾನು ಮೆಂತ್ಯ ಹಾಕಿದ್ದೀನಿ. ಸಾಸಿವೆ ಮೆಂತ್ಯ ನೀವು ಹೀಗೆ ಮಾಡಿ, ಸಣ್ಣ ಆಫ್ ಮಾಡಿದ್ಮೇಲೆ ಹುರಿರಿ, ಇಲ್ಲಾಂದರೆ ಸೀದೋಗುತ್ತೆ ಬೇಗ. ಇದು ಸಾಸಿವೆ ಲಾಸ್ಟಲ್ಲಿ ಹಾಕ್ಕೊಳ್ಳಿ, ಯಾಕೆಂದರೆ ಬಾಣಲಿ ಕಾದೋದಾಗ ಕಾವಿಗೆ ಸಾಕಾಗುತ್ತದು, ಇಲ್ಲಾಂದರೆ ಸೀದೋಗುತ್ತಲ್ವ. ಕೊನೆಯಲ್ಲಿ ಹಾಕ್ಕೊಂಡು ಸಣ್ಣ ಉರಿನಲ್ಲಿ ಒಂದೆರಡು ಸೆಕೆಂಡ್ ಮಾಡಿದ್ರೆ ಸಿಡಿಯುತ್ತೆ, ಸಾಕವಾಗ ಸಾಸಿವೆ ಹುರಿದಾಯ್ತು ಅಂತ ಲೆಕ್ಕ. ತೊಗರಿಬೇಳೆ ಕೂಡ ಹಾಕ್ತಾಯಿದ್ದೀನಿ, ಇದರಿಂದ ಸಾರು ಗಟ್ಟಿಯಾಗುತ್ತೆ ಅಂತ. ಇದು ನಮ್ಮ ತಾಯಿ ಹೇಳ್ಕೊಟ್ಟಿದ್ದ ಪ್ರಕಾರನೇ ಮಾಡೋದು ನಾನು. ನೀವು ಬಳಸ್ತೀರಾ ತೊಗರಿಬೇಳೆ? ಕಮೆಂಟಲ್ಲಿ ಹಾಕಿ. ಎಲ್ಲ ಬೇಳೆಗಳು ಹುರ್ಕೊಂಡಾಯಿತು. ಈಗ ಕೊನೆಯಲ್ಲಿ ಬಾಣಲಿ ತುಂಬ ಬಿಸಿ ಇದೆ, ಹಾಗಾಗಿ ಇದಕ್ಕೆ ಅರ್ಶಿನದ ಪುಡಿ ಇಂಗು ಹಾಕಿ ಬಿಟ್ಟಿದ್ದೀನಿ. ಆ ಕಾವೇ ಸಾಕು, ಇಲ್ಲಾಂದರೆ ಅರ್ಶಿನ ಪೌಡ್ರು ಸೀದೋಗುತ್ತೆ. ಕೊನೆ ಇರಲಿಲ್ಲ, ಹಾಗಾಗಿ ನಾನು ಪೌಡ್ರ್ ಹಾಕಿದ್ದೀನಿ. ಇಂಗು ಹಾಕಲೇಬೇಕಲ್ಲ ಸಾಂಬಾರು ಪೌಡ್ರಿಗೆ, ಇಂಗು ಹಾಕದೇ ಇದ್ದರೆ ರುಚಿನೇ ಇರಲ್ಲ ಅಲ್ವಾ? ಹಾಗಾಗಿ ಇಂಗು ಅರ್ಶಿನದ ಪುಡಿ ಕೊನೆಯಲ್ಲಿ ಹಾಕಿದ್ದೀನಿ ಕಾವಿಗೆ.
ಹಾಯ್, ಏನು ಮಾಡ್ತಿದ್ಯಮ್ಮ?
ಖಾರದ ಪುಡಿ.
ಮುಗ್ದೋಯ್ತಾ?
ಓ, ಒಂದು ತಿಂಗಳಾಯ್ತಲ್ಲ, ಖಾಲಿ ಆಯಿತು, ಅದೇ ಮಾಡ್ತಾ ಇದ್ದೀನಿ.
ಸ್ನೇಹಿತರೆ, ನಮ್ಮಮ್ಮ ಮಾಡೋ ಬೇಳೆ ಸಾರನ್ನ ನೀವೆಲ್ಲರೂ ಟ್ರೈ ಮಾಡಲೇಬೇಕು. ಯಾಕಂದರೆ ಅವರು ಮೈಸೂರವರಲ್ಲ, ಸೊ ವೆಜಿಟೇರಿಯನ್ ಬೇರೆ, ಪಕ್ಕ ಲಿಂಗಾಯತರ ಸ್ಟೈಲಲ್ಲಿ ಅವರು <laughs> ಮಾಡ್ತಾರೆ.
ಧಾರಾಳವಾಗಿ ಬನ್ನಿ, ಮಾಡ್ಕೊಡ್ತೀನಿ.
ಮುಂಚೆ ಅಜ್ಜಿ ಮಾಡೋರು, ಅದನ್ನೇ ಇವರು ಕಲ್ತ್ಕೊಂಡು ಇವಾಗ ಮಾಡ್ತಾ ಇದ್ದಾರೆ. ನನ್ನ ಕೇಳಿದ್ರೆ ನನಗೇನು ಬರಲ್ಲ, ನಂಗೆ ಆ್ಯಕ್ಟಿಂಗ್ ಮಾತ್ರ ಬರುತ್ತೆ. ಸೊ ಬಾಯ್, ಪ್ಲೀಸ್ ಶೇರ್ ಮಾಡಿ, ಚೆನ್ನಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಅವ್ರು ಯಾವತ್ತೂ ಕೇಳ್ಕೊಳ್ಳಲ್ಲ, ಎನ್ಕರೇಜ್ ಮಾಡಿ. ಓಕೆ.
ನಾನೀಗ ಎಲ್ಲ ಸಾಂಬಾರು ಪದಾರ್ಥಗಳನ್ನ ಹುರ್ಕೊಂಡೆ. ನಾನು ಒಬ್ಬಳೇ ಇದ್ದೀನಿ. ಒಬ್ಬಳೇ ಇರುವಾಗ ಮಾಡಿದ್ರೆ ಗಮನ ಇದ್ರ ಮೇಲೆ ಇರುತ್ತೆ. ಮಧ್ಯದಲ್ಲಿ ಯಾರಾದರೂ ಮಾತಾಡಿಸ್ಬಿಟ್ರೆ ಒಂದೊಂದು ಸಲ ಏನಾದರೂ ಎಡವಟ್ಟಾಗ್ಬಿಡುತ್ತೆ ಅಂತ ನಾನು ಒಬ್ಬಳೇ ಇರುವಾಗ ಮಾಡೋದು ಯಾವಾಗಲೂ. ಮನೆಯೆಲ್ಲ ತುಂಬ ಸುವಾಸನೆ ಬರ್ತಾಯಿದೆ. ಖಾರದ ಪುಡಿ ಮಾಡುವಾಗ ನಿಮಗೂ ಅನುಭವ ಆಗಿರುತ್ತಲ್ಲ, ಧನಿಯಾ, ಜೀರಿಗೆ, ಮೆಣಸಿನ ಘಾಟು ಎಲ್ಲ ಬೇಳೆಗಳದ್ದು ಮನೆ ಇಡೀ ವಾಸನೆ ಬರ್ತಾ ಇದೆ. ಗೊತ್ತಾಗುತ್ತೆ ಅಕ್ಕಪಕ್ಕದವ್ರಿಗೆ ಪೌಡ್ರ್ ಮಾಡ್ತಾ ಇದ್ದಾರೆ ಇವ್ರ ಮನೇಲಿ ಅಂತ. ಈ ಹುರಿದಿರೋ ಬೇಳೆ ಕಾಳು ಎಲ್ಲ ಜೀರಿಗೆ ಮೆಣಸೆಲ್ಲ ಬಿಸಿ ಇದೆ, ಹಾಗಾಗಿ ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಡ್ತೀನಿ. ಆಮೇಲೆ ಪೌಡ್ರ್ ಮಾಡೋದನ್ನು ನಾನು ಪುಟಾಣಿ ಜಾದೂ ಮಿಕ್ಸಿಯಲ್ಲಿ ತೋರಿಸ್ತೀನಿ, ಆಯಿತಾ? ನಾನು ಆಗಲೇ ಹೇಳಿದ್ನಲ್ಲ ನನಗಿಷ್ಟವಾದ ಜಾದೂ ಮಿಕ್ಸಿ ಅಂತ, ಇದೆ ನೋಡಿ. ಅದು ನೋಡೋಕೆ ಇಷ್ಟು ಪುಟಾಣಿ ಜಾರು, ಆದರೆ ತುಂಬ ಕೆಲಸ ಮಾಡುತ್ತಿದ್ದು, ಮಹಿಳೆಯರಿಗೆ ತುಂಬ ಉಪಯೋಗ. ಈ ಜಾರ್ಗೆ ನಾವು ಬೇಳೆ ಅಥವಾ ಧನಿಯಾ, ಜೀರಿಗೆ ಏನಾದರೂ ಹಾಕಿ ಆಮೇಲೆ ಈ ರೀತಿ ಮುಚ್ಚಿ ಇದನ್ನು ಪ್ರೆಸ್ ಮಾಡಿದ್ರೆ ಪೌಡ್ರ್ ಆಗುತ್ತೆ. ಒಂದು ಸೆಕೆಂಡ್ಗೆ ತೋರಿಸ್ತೀನಿ ನೋಡಿ. ಈಗ ಧನಿಯಾ ತಣ್ಣಗಾಗಿದೆ ನೋಡಿ. ಇಷ್ಟು ಧನಿಯಾ ನಾನು ಒಟ್ಟಿಗೆ ಹಾಕ್ತಾ ಇದ್ದೀನಿ. ಪೌಡ್ರ್ ಮಾಡಿ ತೋರಿಸ್ತೀನಿ ನೋಡಿ. ಇನ್ನೂ ಹಾಕ್ಬೋದು, ಆದರೆ ಸಾಕು, ಅಳತೆ ಪ್ರಕಾರ ಹಾಕಿದ್ದೀನಲ್ಲ ಹಾಗಾಗಿ. ನೋಡಿ, ಅಷ್ಟು ಧನಿಯಾ ಈ ಜಾರೊಳಗೆ ಇಡ್ಸಿದೆ. ಜಾರ್ ನೋಡೋಕೆ ತುಂಬ ಚಿಕ್ಕದಾಗಿ ಕಾಣ್ತಾ ಇದೆ ನೋಡಿ. ಈಗ ಮೇಲ್ ಮುಚ್ಚಲೇಬೇಕು. ಈ ಬಟನ್ನು, ಈ ಕೆಳಗಡೆ ಬಟನ್ನು ಎರಡು ಹೊಂದಾವಣಿಕೆ ಆದರೆ ಇದು ಆನ್ ಆಗೋದು, ಇಲ್ಲದೇ ಇದ್ರೆ ಆನ್ ಆಗೋದಿಲ್ಲ ನೋಡಿ. ನಾನು ಇನ್ನೊಂದು ಹೇಳೋದು ಮರ್ತಿದ್ದೆ. ನಾನು ಕರ್ಬೇವಿನ ಸೊಪ್ಪನ್ನ ಖಾರದ ಪುಡಿಗೆ ಹಾಕಲ್ಲ, ಒಗ್ಗರಣೆಗೆ ಹಾಕ್ತೀನಿ, ಬೇಳೆ ಬೇಯುವಾಗ ಹಾಕ್ತೀನಿ. ಒಂದೊಂದು ಸಲ ಪೌಡ್ರ್ ಕಪ್ಪಾಗ್ಬಿಡುತ್ತೆ, ಇದೊಂದು ರೀಸನ್ಗೋಸ್ಕರ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡೋಕ್ಕೆ, ನುಣ್ಣಗಾಗಿದೆ. ಆದರೆ ಒಂದು ಶ್ರಮದ ಕೆಲಸ ಏನು ಅಂದರೆ ಒಂದೊಂದೇ ಹಾಕಬೇಕು, ಒಟ್ಟಿಗೆ ಆಗಲ್ಲ. ಆದರೆ ತುಂಬ ನುಣ್ಣಗಾಗುತ್ತೆ, ಬೇಗನೂ ಆಗುತ್ತೆ. ನೋಡಿ, ನುಣ್ಣಗಾಗಿರೋದ್ರಿಂದ ಡೈರೆಕ್ಟಾಗಿ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಕೊನೆಯಲ್ಲೆಲ್ಲ ಮಿಕ್ಸ್ ಮಾಡಿ ಬಾಕ್ಸಲ್ಲಿ ತುಂಬಿಟ್ರೆ ಮುಗೀತು. ಮೆಣಸಿನ್ಕಾಯಿ ಕೂಡ ತಣ್ಣಗಾಗಿದೆ, ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಇದನ್ನು ಮಾತ್ರ 2 ಟ್ರಿಪ್ ಹಾಕಬೇಕು, ಸ್ವಲ್ಪ ಜಾಸ್ತಿ ಇದೆಯಲ್ಲ ಹಾಗಾಗಿ.
ಇದರಲ್ಲಿ ನೀವು ಪುಳಿಯೋಗರೆ ಪುಡಿ, ವಾಂಗಿಬಾತ್ ಪುಡಿ, ಬಿಸಿಬೇಳೆಬಾತ್ ಪುಡಿ ಎಲ್ಲ ಮಾಡ್ಕೋಬೋದು. ಚಿಕ್ಕ ಕುಟುಂಬ, ಗಂಡ ಹೆಂಡತಿ, ಒಂದು ಮಗು ಇರೋರಿಗೆ ಭಾಳ ಉಪಯೋಗ ಆಗುತ್ತಿದ್ದು. ಇದು ಎಲ್ಲಿ ಸಿಗುತ್ತೆ ಅಂತ ನಾನು ಲಿಂಕ್ ಕಳಿಸ್ತೀನಿ, ನೀವು ಬೇಕಾದರೆ ಕಮೆಂಟ್ ಮಾಡಿ. ನೋಡಿ, ಎಷ್ಟು ಬೇಗ ಬೇಗ ಆಗ್ತಾ ಇದೆ. ಪುಡಿ ಮಾಡಿದ್ದು ಶ್ರಮನೇ ಇಲ್ಲ. ನೋಡಿ, ಖಾರದ ಪುಡಿ ರೆಡಿಯಾಗಿದೆ. ತುಂಬ ನುಣ್ಣುಪಾಗಿದೆ. ನಾನು ಜರಡಿ ಮಾಡಿಲ್ಲ, ಮನೇಲಿ ಮಾಡಿರೋ ಪೌಡ್ರ್ ಆದುದರಿಂದ ಅವಶ್ಯಕತೆ ಇಲ್ಲ. ಸುಮಾರು 1 ಕೆಜಿಯಷ್ಟು ಪುಡಿ ಆಗಿದೆ. ತುಂಬ ಗಮ್ಮಂತ ಇದೆ. ಹುರಿದು ಈ ಪೌಡ್ರ್ ಕಾಳು, ಬೇಳೆಕಾಳೆಲ್ಲ ಹುರಿಯೋದೇ ಒಂದು ಕರೆಕ್ಟಾದ ಕ್ರಮ ಅದು.